ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಬಾ ಯೇಸುವಲ್ಲಿ ಬಾ, ನಿನ್ನ ಹೃದಯವ ಯೇಸುವಿಗೆ ತಾ, ನಿನ್ನ ಕಾಯುವ ಕುರುಬನವ. ಬಾ ಯೇಸುವಲ್ಲಿ ಬಾ, ನಿನ್ನ ಹೃದಯವ ಯೇಸುವಿಗೆ ತಾ, ನಿನ್ನ ರಕ್ಷಿಸುವ ರಕ್ಷಕನವ. ನಾನು ಎಂಬ ಅಹಂಕಾರ ಸಾಕು, 6 ಅಡಿ ಮಣ್ಣು ಕೊನೆಗೆ ನೋಡು. ನಾನು ಎಂಬ ಅಹಂಕಾರ ಸಾಕು, 6 ಅಡಿ ಮಣ್ಣು ಕೊನೆಗೆ ನೋಡು. ಸ್ಥಾನಮಾನ ಸ್ಥಿರವಲ್ಲ ನೋಡು, ಪರರಲ್ಲಿ ಯೇಸುವನ್ನು ಕಾಣು. ನಿನ್ನ ಸ್ಥಾನಮಾನ ಸ್ಥಿರವಲ್ಲ ನೋಡು, ದೀನರಲ್ಲಿ ಯೇಸುವನ್ನು ಕಾಣು. ಬಾ ಯೇಸುವಲ್ಲಿ ಬಾ, ನಿನ್ನ ಹೃದಯವ ಯೇಸುವಿಗೆ ತಾ, ನಿನ್ನ ರಕ್ಷಿಸುವ ರಕ್ಷಕನವ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯ ವಚನ 7. ದಯಾವಂತರು ಭಾಗ್ಯವಂತರು, ದೇವರ ದಯೆ ಅವರಿಗೆ ದೊರಕುವುದು. ದಯೆ ತೋರುವವರು ಭಾಗ್ಯವಂತರು, ದೇವರ ದಯೆ ಅವರಿಗೆ ದೊರಕುವುದು. ಇಂದು ದೇವರು ದಯೆಯುಳ್ಳವರು, ದೇವರು ಕರುಣಾಮಯಿ. ತಂದೆ ದೇವರು ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ದಯೆ ತೋರಿದರು, ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ಕರುಣೆ ತೋರಿದರು ಎಂದರೆ, ಪಾಪದಲ್ಲಿ, ನಾಶನದಲ್ಲಿ, ಮರಣಾವಸ್ಥೆಯಲ್ಲಿದ್ದ ಸೈತಾನನ ಆಳ್ವಿಕೆಯಲ್ಲಿದ್ದ ನಮ್ಮನ್ನ ಬಿಡುಗಡೆ ಮಾಡುವುದಕ್ಕಾಗಿ ದೇವರೇ ಮನುಷ್ಯನಾಗಿ ಯೇಸುವನ್ನು ಬಲಿ ಕೊಡುವಷ್ಟರ ಮಟ್ಟಿಗೆ ದೇವರ ಕರುಣೆ, ದೇವರ ದಯೆ ನಮ್ಮ ಮೇಲೆ ಪ್ರಕಟವಾಯಿತು. ದೇವರು ಕರುಣಾಮಯಿ, ದಯಾಮಯಿ. ದೇವರ ಮಕ್ಕಳಾದ ನಾವು ಸಹ ಆ ಕರುಣೆ ಮತ್ತು ದಯೆ ಎಂಬ ಸ್ವಭಾವದಿಂದ ಅಭಿಷೇಕಿಸಲ್ಪಟ್ಟವರಾಗಿ ಜೀವಿಸಬೇಕು. ದೇವರ ವಾಕ್ಯ ಹೇಳುತ್ತದೆ 1 ಯೋಹಾನ 3 ವಚನ 17 ಮೇಲ್ಪಟ್ಟು, ಈ ಲೋಕದ ಸಕಲ ವಿಧವಾದ ಆಸ್ತಿ, ಅಂತಸ್ತು, ಐಶ್ವರ್ಯದಿಂದ ಜೀವಿಸುವ ಒಬ್ಬ ಮನುಷ್ಯ ಕಷ್ಟದಲ್ಲಿ, ನಷ್ಟದಲ್ಲಿ, ಬಡತನದಲ್ಲಿ, ರೋಗದಲ್ಲಿ ನರಳಾಡುತ್ತಿರುವ ತನ್ನ ಸಹೋದರ ಅಥವಾ ಸಹೋದರಿ ಅಥವಾ ತನ್ನಂತೆ ಇರುವ ಒಬ್ಬ ಮನುಷ್ಯ ನರಳಾಡುವುದನ್ನು ನೋಡಿಯೂ ಸಹ ಅವನು ಸಹಾಯ ಮಾಡದೇ ಇದ್ದರೆ ಅವನಲ್ಲಿ ದೇವರ ಪ್ರೀತಿ ಹೇಗೆ ತಾನೇ ಕಾರ್ಯ ಮಾಡುತ್ತದೆ? ದೇವರ ದಯೆ ಹೇಗೆ ಪ್ರಕಟವಾಗುತ್ತದೆ? ಇಂದು ದೇವರ ದಯೆ, ದೇವರ ಪ್ರೀತಿ ನಮ್ಮ ಮೂಲಕ ಪರರಿಗೆ ಹರಿದು ಹೋಗಬೇಕು. ಅದಕ್ಕಾಗಿ ಪ್ರಭು ಯೇಸು ಹೇಳಿದರು, ಯಾರು ದಯೆ ತೋರುತ್ತಾರೋ ಅವರಿಗೆ ಆಜ್ಞೆಗಿಂತ, ನ್ಯಾಯ ತೀರ್ಪಿಗಿಂತ ಮಿಗಿಲಾದ ದಯೆ ದೊರಕುತ್ತದೆ. ಆಜ್ಞೆಗಿಂತ ಕರುಣೆ ಮುಖ್ಯ, ನ್ಯಾಯಕ್ಕಿಂತ ದಯೆ ಮುಖ್ಯ. ಇವತ್ತು ದಯೆಯುಳ್ಳ ಮನಸ್ಸು, ಕರುಣೆಯ ಮನಸ್ಸು ನಮ್ಮದಾಗಿ ಮಾರ್ಪಾಡಾಗಬೇಕು. ಬಹುಶಃ ಈ ಕರುಣೆಯ ಜಪಸರ, ದೇವರ ಕರುಣೆ ಕಠಿಣ ಪಾಪಿಗಳ ಮೇಲೆ, ಭೂಲೋಕದ ಮೇಲೆ ಸುರಿಸಲ್ಪಡಲಿ ಎಂದು ದೇವರ ಕರುಣೆಗಾಗಿ ಪ್ರಾರ್ಥಿಸುವ ನಾವು, ದೇವರ ಕರುಣೆಯಿಂದ ನಮ್ಮ ಸಕಲ ಪಾಪಗಳು ಕ್ಷಮಿಸಲ್ಪಟ್ಟಿರುವಾಗ ಅದೇ ಕರುಣೆ ನಾವು ಸಹ ಪರರಿಗೆ ಹಂಚಿಕೊಡಬೇಕಾಗಿದೆ. ಅದಕ್ಕಾಗಿ ಪ್ರಭು ಯೇಸು ಹೇಳಿದರು, ನಾನು ಹಸಿದಿದ್ದೆ, ನನಗೆ ಊಟ ಕೊಡಲಿಲ್ಲ. ನಾನು ಬಾಯಾರಿದ್ದೆ, ನನಗೆ ನೀರು ಕೊಡಲಿಲ್ಲ. ಬಟ್ಟೆ ಬರೆಯಿಲ್ಲದೆ ಇದ್ದೆ, ನನಗೆ ಬಟ್ಟೆ ಕೊಡಲಿಲ್ಲ. ನಾನು ರೋಗಿಯಾಗಿದ್ದೆ, ನನ್ನನ್ನು ಸಂತೈಸಲು ಯಾರೂ ಇರಲಿಲ್ಲ ಎಂಬುದಾಗಿ. ನಾವು ಯಾರಿಗೆ ಮಾಡಿದೆವು, ಯಾವಾಗ ಬಂದಿರಿ ಯೇಸುವೆ ಎಂದು ಕೇಳುವಾಗ, ಒಬ್ಬ ಮನುಷ್ಯನಿಗೆ ನೀವು ಮಾಡುವಾಗ ಅದು ನನಗೇ ಮಾಡಿದಂತೆ ಎಂಬುದಾಗಿ. ಆದ ಕಾರಣ ಇವತ್ತು ನಾವು ಪರರಲ್ಲಿ ಯೇಸುವನ್ನ ಕಾಣಬೇಕು. ಪರರ ಕಷ್ಟಗಳು, ನಷ್ಟಗಳು, ರೋಗಾವಸ್ಥೆಗಳಿಗೆ ಆ ಕರುಣೆ ತುಂಬಿದ ಹೃದಯ, ದಯೆ ತುಂಬಿದ ಹೃದಯ, ಅವರ ಕಷ್ಟಕ್ಕೆ ಸಹಾಯದ ಹಸ್ತ ಚಾಚುವ ಮಕ್ಕಳಾಗಿ ನಾವು ಮಾರ್ಪಾಡಾಗಬೇಕು. ಪರರಿಗೆ ಮಾಡಿದ್ದೇ ಆದರೆ ಅದು ಯೇಸುವಿಗೆ ಮಾಡಿದ ಹಾಗೆ. ಬಡವರಿಗೆ ದಯೆ ತೋರುವವನು ದೇವರಿಗೆ ಸಾಲ ಕೊಟ್ಟವನಂತೆ, ಬಡವರ ಸಹಾಯಕ್ಕೆ ಸಹಾಯ ಮಾಡಿದವನು ದೇವರಿಗೆ ಬಡ್ಡಿಗೆ ಕೊಟ್ಟಂತೆ ಎಂದು ಸಿರಾಕನ ಗ್ರಂಥದಲ್ಲಿ ಹೇಳುತ್ತೆ. ಇವತ್ತು ಇದು ಬಿತ್ತನೆ ಮಾಡುವ ಒಂದು ವಿಧಾನ, ಆಶೀರ್ವಾದದ ವಿಧಾನ. ನಾವು ಪರರಿಗೆ ದಯೆ ತೋರಿದ್ದೇ ಆದರೆ ದೇವರ ದಯೆ ನಮ್ಮ ಮೇಲೆ ಯಥೇಚ್ಛವಾಗಿ ಸುರಿಸಲ್ಪಡುತ್ತದೆ. ಕರ್ತರಾದ ಯೇಸುವೇ, ಈ ಮುಂಜಾನೆ ವೇಳೆ jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ರಕ್ತದ ಕೋಟೆಯ ಸಂರಕ್ಷಣೆಗೆ ಒಪ್ಪಿಸಿಕೊಡುತ್ತೇನೆ. ನಮ್ಮ ಕಲ್ಲಾದ ಹೃದಯ, ಕಠಿಣವಾದ ಹೃದಯ, ಸ್ವಾರ್ಥ ತುಂಬಿದ ಹೃದಯ ತೆಗೆದು ಹಾಕಿರಿ. ಯೇಸುವೆ, ನಿಮ್ಮ ಹೃದಯದಂತೆ ನಮ್ಮ ಹೃದಯವನ್ನು ಮಾರ್ಪಡಿಸಿರಿ. ಯೇಸುವಿನ ಪವಿತ್ರ ಹೃದಯ, ನಾನು ದೀನ ಹೃದಯವುಳ್ಳವನು, ಕರುಣೆ ಅನುಕಂಪ ತುಂಬಿದ ವ್ಯಕ್ತಿಯಾಗಿದ್ದೇನೆ. ಆ ಒಂದು ಹೃದಯ ನಮ್ಮದಾಗಿ ಮಾರ್ಪಾಡಾಗಲಿ. ನಮ್ಮ ಕಲ್ಲಾದ ಹೃದಯವನ್ನು ತೆಗೆದು ದೇವರ ದಯೆ, ಪ್ರೀತಿ, ಕರುಣೆ ತುಂಬಿದ ಹೊಸ ಹೃದಯವನ್ನು ನಮಗೆ ಅನುಗ್ರಹಿಸಿರಿ. ಪರರಲ್ಲಿ ಯೇಸುವನ್ನ ಕಾಣಲು, ನಮ್ಮಂತೆ ಶರೀರ ಭಾವವುಳ್ಳ ವ್ಯಕ್ತಿಗಳು ಕಷ್ಟದಲ್ಲಿ ನರಳಾಡುತ್ತಿರುವಾಗ ಅವರಿಗೆ ಸ್ಪಂದಿಸಲು ನಮಗೆ ಬೇಕಾದ ಕೃಪೆಯನ್ನು ನೀಡಿರಿ. ದಯೆ ತೋರುವವನಿಗೆ ನ್ಯಾಯ ತೀರ್ಪಿಗಿಂತ ಮಿಗಿಲಾದ ದಯೆ ದೊರಕುವುದು. ಆ ದಯೆ, ದೇವರ ದಯೆಗೆ ನಾವು ಪಾತ್ರರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.